ಏನು ಇವತ್ತಿನ ಕಾಲಮಾನಕ್ಕೆ ಪ್ರೀತಿ ಅನ್ನೋದು ಕೇವಲ ಫ್ಯಾಷನ್ ಆಗಿದೆ. ಇಂಥ ಯುಗದಲ್ಲಿ ಏನು ತುಂಬ ಹಿಂದೆ ಕರ್ಕೊಂಡೋಗಿ ನಮಗೆ ಪ್ರೀತಿಗೆ ಏನು ಪಾವಿತ್ರ್ಯತೆ ಇದೆ, ಪ್ರೀತಿಗೆ ಎಷ್ಟು ಬೆಲೆ ಕೊಡಬೇಕು, ಗಂಡ ಹೆಂಡತಿ ಪ್ರೀತಿ ಅನ್ಯೋನ್ಯತೆ ಎಷ್ಟು ಚೆನ್ನಾಗಿರಬೇಕು ಅನ್ನೋದನ್ನು ಭಾಳ ವಿಸ್ತಾರವಾಗಿ ಈ ಮೂವಿನಲ್ಲಿ ತೋರಿಸಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ. ಯಾಕೆ ಅಂದರೆ ಕೇವಲ ಫೈಟ್ ಮಾಡ್ಕೊಂಡು ಮಚ್ಚಿಡ್ಕೊಂಡು ವೈಭವೀಕರಣ ಮಾಡ್ತಕ್ಕಂಥ ರೌಡಿಸಮು ಮತ್ತೊಂದನ್ನು ವೈಭವೀಕರಣ ಮಾಡೋದ್ರ ಬದಲಾಗಿ ಒಂದು ಫ್ಯಾಮಿಲಿ ಕುಂತ್ಕೊಂಡು ಗಂಡ ಹೆಂಡತಿಯ ಸಂಬಂಧ ಹೇಗಿರಬೇಕು ಅನ್ನೋದನ್ನ ಬಹಳ ಚೆನ್ನಾಗಿ ಈ ಮೂವಿನಲ್ಲಿ ತೋರಿಸಿದ್ದಾರೆ. ತುಂಬಾ ಖುಷಿ ಆಯ್ತು. ಲೋಹಿತ್ ಸರ್ಗೆ ಆಲ್ the best, ಶುಭವಾಗ್ಲಿ, ಈ ಮೂವಿ ಯಶಸ್ಸನ್ನ ಕಾಣಲಿ. ಎಲ್ಲ ಫ್ಯಾಮಿಲಿಗಳು ಏನು ಫ್ಯಾಮಿಲಿ ಬಂದು ಥಿಯೇಟ್ರಲ್ಲಿ ಮೂವಿನ ನೋಡಿ ಯಶಸ್ಸನ್ನ ಮಾಡಲಿ. ತುಂಬಾ ಚೆನ್ನಾಗಿದೆ.
Okay, thank you.
ಮೊದಲನೇ ಮೂವಿ ಅಂತ ಅನ್ಸೋದಿಲ್ಲ. ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಹೀರೋಯಿನ್ ಬಂದಿದ್ದಾರೆ. ಅಜಯ್ ರಾವ್ ಚೆನ್ನಾಗಿದೆ, ಕತೆ ತುಂಬಾ ಚೆನ್ನಾಗಿದೆ. ಗಂಡ ಹೆಂಡತಿ ಕೂತ್ಕೊಂಡು ನೋಡೋ ಅಂಥದ್ದು. ಒಂದು ಗಂಡ ಹೆಂಡತಿಗೆ ಮಗು ಮಾಡ್ಕೊಳ್ಳೋ ವಿಚಾರದಲ್ಲಿ ಎಷ್ಟು ವಿಘ್ನಗಳು ಬರ್ತವೆ, ಅದನ್ನ ಹೆಂಗ್ ಫೇಸ್ ಮಾಡ್ಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ.
ಸರ್, ಸೀರಿಯಸ್ ಆಗಿ ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬರು ನೋಡ್ಬೇಕಾಗಿರೋ ಸಿನಿಮಾ. ಈಗಿನ ಜನರೇಷನ್ ಏನ್ ಲವ್ ಮಾಡ್ತಾ ಇದಾರೋ ಅದು ಲವ್ವೇ ಅಲ್ಲ, ಆಕರ್ಷಣೆ ಅಷ್ಟೇ ಅನ್ನೋದು ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಆಕ್ಚುಲಿ ನಮ್ಮ ತಂದೆ ತಾಯಿ ಕಾಲಘಟ್ಟದಲ್ಲಿ ಅವರು ಗಂಡ ಹೆಂಡತಿ ಯಾಕೆ ಇನ್ನೂ ಅವ್ರು ಅಷ್ಟೊಂದು ಪ್ರೀತಿಲಿದ್ದಾರೆ, ಪ್ರೀತಿ ವಿಶ್ವಾಸದಲ್ಲಿದ್ದಾರೆ, ಇವಾಗ ಯಾಕೆ ಡಿವೋರ್ಸ್ಗಳಾಗ್ಬಿಡ್ತವೆ ಅಂದ್ರೆ ಗಂಡ ಹೆಂಡತಿಗೆ ಬಾಂಧವ್ಯನೇ ಇರಲ್ಲ. ಹೆಂಡತಿ ಒಂದ್ ಕಡೆ ಕೆಲ್ಸಕ್ಕೆ ಹೋಗೋದು, ಗಂಡ ಒಂದ್ ಕಡೆ ಕೆಲ್ಸಕ್ಕೆ ಹೋಗೋದು, ಈ ತರ ಮಧ್ಯದಲ್ಲೇ ಅವ್ರ ಜಂಜಾಟ್ಗಳಲ್ಲಿ ಜೀವನನ ಬದುಕ್ತಾವ್ರೆ. ಎಕ್ಸಾಕ್ಟ್ ಆಗಿ ಗಂಡ ಹೆಂಡತಿಗೆ ಹೇಗ್ ಟೈಮ್ ಕೊಡ್ಬೇಕು, ಹೆಂಡತಿ ಗಂಡನ್ಗೆ ಹೇಗ್ ಟೈಮ್ ಕೊಡ್ಬೇಕು, ನಿಜವಾಗ್ಲೂ ಪ್ರೀತಿ ಅನ್ನೋದೇನು ಅನ್ನೋದು ಈ ಸಿನಿಮಾ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಬಸ್ ನಿಮ್ ಕಂಪ್ಲೀಟ್ ಆಗಿ ಆ ಸಿನಿಮಾ ನಿಮ್ಗೊಂದು ಟ್ರಾನ್ಸ್ ಕರ್ಕೊಂಡು ಹೋಗುತ್ತೆ. ಅಂದ್ರೆ ನೀವು ನಾರ್ಮಲ್ ಆಗಿ ಇವಾಗ ಯಾವ್ದೋ ಸಿನಿಮಾ ನೋಡ್ಬೇಕಂದ್ರೆ ಏನೋ ಈ ತರ ನಡೀತಾ ಆ ತರ ಅಲ್ಲ, ಈ ತರ ಪ್ರೀತಿ ಒಂಥರ ಬ್ಯೂಟಿಫುಲ್ ಆಗಿದೆಯಲ್ಲ, ಇದನ್ನ ಎಂಜಾಯ್ ಮಾಡ್ಬೇಕಲ್ಲ, ಅದೊಂಥರ ಡಿಫ್ರೆಂಟ್ ಆದ ಅನುಭವ ಬಾಸ್, ಮಾತಲ್ಲಿ ಹೇಳಕ್ಕಾಗಲ್ಲ. ಇವತ್ತು ನಾನು ಒಬ್ಬನೇ ಬಂದಿದ್ದೀನಿ, ನಾಳೆ ನಂದು ಜಾಯಿಂಟ್ ಫ್ಯಾಮಿಲಿ ಇದೆ, ಒಂದು 20-25 ಜನ ಒಟ್ಟಿಗೆ ಬಂದು ನೋಡ್ತೀವಿ. ನಾನು ಸೀರಿಯಸ್ ಆಗಿ ಚಾಲೆಂಜ್ ಮಾಡ್ತೀನಿ ಬಾಸ್, ನಿಮ್ಮಲ್ಲಿ ಯಾರೇ ಆಗ್ಲಿ ಒಬ್ರು ಬಂದು ಸಿನಿಮಾ ನೋಡಿದ್ರೆ ಫ್ಯಾಮಿಲಿ ಜೊತೆ ಬಂದು ಸಿನಿಮಾ ನೋಡ್ತೀರಾ. ಅಂಡ್ 100% ಅಜಯ್ ರಾವ್ ಅವ್ರದ್ದು ತಾಜ್ ಮಹಲ್ ಸಿನಿಮಾ ಆದ್ಮೇಲೆ ಒಂದು ದೊಡ್ಡ ಬ್ರೇಕ್ ಸಿಕ್ಕಿದ್ದು ಅವ್ರಿಗೆ, ಅದಾದ್ಮೇಲೆ ಒಳ್ಳೊಳ್ಳೆ ಸಿನಿಮಾಗಳನ್ನೇ ಮಾಡ್ಕೊಂಡ್ ಬಂದಿದ್ದಾರೆ. ಬಟ್ ಇದು ಸೆಕೆಂಡ್ ಇನ್ನಿಂಗ್ಸ್ ಆಗುತ್ತೆ. ಅಂಡ್ ಹೀರೋಯಿನ್ ಬಗ್ಗೆ ಅಂತೂ ಅಮೇಸಿಂಗ್, ಪ್ರತಿಯೊಂದು ಪಾತ್ರನೂ ಬಸ್ ರಂಗಾಯಣ ರಘು ಅವರು ಪ್ರತಿಯೊಬ್ರು ಅದ್ಭುತವಾಗಿ ಮಾಡಿದ್ದಾರೆ. Amazing, once again some beautiful movie, all the best.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ಸರಳ ಸುಬ್ಬರಾವ್ ಫಿಲಿಂ ನೋಡ್ಕೊಂಬಂತಂದ್ವಿ. ಸಿನಿಮಾ ಬಹಳ ಚೆನ್ನಾಗಿದೆ. ಒಂದು ಫ್ಯಾಮಿಲಿ ಸಿನಿಮಾಗಳು ಬಂದು ಬಹಳ ದಿವಸ ಆಗಿತ್ತು ಕನ್ನಡ ಇಂಡಸ್ಟ್ರಿನಲ್ಲಿ. ಇದು ಸ್ಪೆಷಲಿ ಹೊಸದಾಗಿ ಮದುವೆ ಆಗಿರೋರಾಗ್ಲಿ ಅಥವಾ ಲವ್ ಅಲ್ಲಿರುವಂಥವ್ರು ಅಥವಾ ಮದುವೆ ಆಗಿ ಒಂದು ಗರ್ಭಿಣಿ ಹೆಂಡತಿ ಇರುವಂಥವ್ರು ನೋಡ್ಲೇಬೇಕಾಗಿರೋಂಥ ಚಿತ್ರ. ಕುಟುಂಬದ ಸಮೇತ ಪ್ರತಿಯೊಬ್ಬರು ಬಂದು ನೋಡಿ ಡೆಫಿನೆಟ್ಲಿ ಸಿನಿಮಾನ ಎಂಜಾಯ್ ಮಾಡಿ ಸಪೋರ್ಟ್ ಮಾಡ್ತಾರೆ ಅನ್ಸುತ್ತೆ. ಹೀರೋಯಿನ್ ಆಕ್ಟಿಂಗ್ ಮಿಶಾ ನಾರಂಗ್ ಅವ್ರದ್ದಾಗ್ಲಿ ಅಥವಾ ಅಜಯ್ ರಾವ್ ಅವ್ರದ್ದಾಗ್ಲಿ, ಸ್ಪೆಷಲಿ ನಮ್ಮ ರಂಗಾಯಣ ರಘು ಸರ್ ಅವರ ಆಕ್ಟಿಂಗ್ ಬಹಳ ಚೆನ್ನಾಗಿದೆ. ಲೋಹಿತ್ ಅವ್ರಿಗೆ ಒಳ್ಳೇದಾಗ್ಲಿ. ಈ ತರ ಸಿನಿಮಾಗಳು ಕನ್ನಡ ಇಂಡಸ್ಟ್ರಿನಲ್ಲಿ ಮತ್ತೆ ಮತ್ತೆ ಬಂದು ಆಗ್ಬೇಕು ಅಂತಂದ್ರೆ ಪ್ರತಿಯೊಬ್ಬರು ಬಂದು ಈ ತರ ಸಿನಿಮಾ ಸಪೋರ್ಟ್ ಮಾಡ್ಲಿ ಅಂತ ನಾನು ಕೇಳ್ಕೊತೀನಿ. All the best, thank you.
ನಮಸ್ಕಾರ. ಸರಳ ಸುಬ್ಬರಾವ್ ಇದಕ್ಕೆ ತಾನೇ ನೋಡಿದೆ. ಇದು ನನ್ನ ಸಿನಿಮಾ, ನಾನು ಇದ್ರಲ್ಲಿ ಮಾಡಿದ್ದೀನಿ ಅಂತ ಯಾವ ಒಂದು ಉತ್ಪ್ರೇಕ್ಷೆ ಇಲ್ಲದೆ ನಾನು ಮಾತು ಹೇಳಬೇಕು. ಇದೊಂದು ಕನ್ನಡದ ವಿಭಿನ್ನ ವಿಶೇಷ ಉತ್ಕೃಷ್ಟವಾದ ಸಿನಿಮಾ. ಈಗ ನಾವೆಲ್ಲ ಇಂಗ್ಲಿಷ್ ಪದಗಳನ್ನು ಬಳಸಿ ಬಳಸಿ ಕನ್ನಡನ ಮಾತಾಡ್ತಾ ಇದ್ದೀವಿ. ಎಷ್ಟೋ ಕನ್ನಡ ಪದಗಳು ಮತ್ತೆ ನಮಗೆ ನೆನಪು ಬೇಕಂದ್ರೆ ಮೊದಲೆಲ್ಲ ನಾವೆಲ್ಸ್ ಓದ್ತಿದ್ವಿ, ಪೇಪರ್ಸ್ ಓದ್ತಿದ್ವಿ, ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀವಿ. ಕನ್ನಡ ನನ್ನ ಕಿವಿಗೆ ಬಿದ್ದು ನನ್ನ ಕಿವಿ ಪಾವನ ಆಯಿತು ಅಂತ ಹೇಳ್ಬೋದು. ಅದ್ರ ಜೊತೆಗೆ ಆ ಕಂಟೆಂಟು ಮಂಜು ಸ್ವರಾಜ್ ಅವರು ಅವರೇ ಅದನ್ನ ಬರೆದಿರೋದ್ರಿಂದ, ಅದರ ಜೊತೆಗೆ ಅದರ ಹಿಂದೆ ನಾವೆಲ್ ಬೇಸ್ಡ್ ಇರೋದ್ರಿಂದ ಸ್ವಚ್ಛವಾದ ಕನ್ನಡ, ಅದರ ಜೊತೆಗೆ ಸಂಬಂಧ, ಪ್ರೇಮ, ಪ್ರೀತಿ, ಮಗುವಿನ ಜನನ ಆಗ್ಬೇಕು ಅಂದ್ರೆ ಬರೇ ಒಂದು ತಾಯಿಯ ಜರ್ನಿ ಅಷ್ಟೇ ಅಲ್ಲ, ಇಡೀ ಕುಟುಂಬದ ಒಂದು ಜರ್ನಿ ಆಗುತ್ತೆ, ಇಡೀ ಒಂದು ನಮ್ಮ ನಮ್ಮ ಸಮಾಜದ ಒಂದು ಜರ್ನಿ ಆಗುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತ್ರಿವೇಣಿಯವರು ಬರೆದ ಕತೆ, ಇದಕ್ಕೆ ಜಾಸ್ತಿ ನಾನು ಏನು ಹೇಳಕ್ಕಾಗಲ್ಲ. ಪ್ರತಿಯೊಬ್ಬರು ಈ ಸಿನಿಮಾನ ನೋಡ್ಲೇಬೇಕು.
ಇವತ್ತು ಸರಳ ಸುಬ್ಬರಾವ್ ಮೂವಿಗೆ ಬಂದಿದ್ವಿ. ಎಕ್ಸಲೆಂಟ್ ಆಗಿದೆ ಮೂವಿ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಈಗಿನ ಜನರೇಷನ್ ಅಲ್ಲಿ ಇವಾಗ ಈ ನಡುವೆ ತುಂಬಾ ಕ್ರೈಮ್ ಥ್ರಿಲ್ಲರ್ಸು, ತುಂಬಾ ಹಾರರ್, ಇದು ಥರ ಮಚ್ಚು ಗಿಚ್ಚು ಅಂತ ಆ ಥರ ಮೂವಿ ರಕ್ತಪಾತಗಳೇ ಬರ್ತಾ ಇತ್ತು. ಇದು ತುಂಬಾ ಪ್ಲೆಸೆಂಟ್ ಆಗಿದೆ ಮೂವಿ, ತುಂಬಾ ನೀಟಾಗಿ ತೆಗ್ದಿದ್ದಾರೆ. ಒಳ್ಳೆ ಸ್ಕ್ರೀನ್ ಪ್ಲೇ ಇದೆ, ಒಳ್ಳೆ ಡೈರೆಕ್ಷನ್ ಇದೆ. ಸೊ ಡೈರೆಕ್ಟರ್ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಸೊ ಜೊತೆಗೆ ಹಾಡುಗಳಾಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಅದ್ರ ಜೊತೆಗೆ ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಮೂವಿನ. ಸೊ
ಆಕ್ಚುಲಿ ಈ ಸ್ಟೋರಿ ನಮ್ಮನೇಲೇ ನಡೆದಿರೋ ಸ್ಟೋರಿ ತರ ಆಯ್ತು. ರೀಸೆಂಟ್ ಆಗಿ ನನ್ನ ತಮ್ಮನ್ ಮಗು ಆಯ್ತು.
ಹೌದು,
ಸೊ ಸೇಮ್ ಸ್ಟೋರಿ ನಾವು ಥಿಯೇಟರ್ ಕುತ್ಕೊಂಡು ನೋಡೋ ತರ ಇತ್ತು.
ಸೊ
ಹೀರೋಯಿನ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದಾರೆ, ಫ್ರೆಶ್ ಅಂತ ಅನ್ಸೋದೇ ಇಲ್ಲ.
ಹೌದು, ಎಕ್ಸಲೆಂಟ್ ಆಗಿ ಮಾಡಿದ್ದಾರೆ.
ಅಜಯ್ ರಾವ್ ಸರ್ ಅಂತೂ ಅವ್ರನ್ನ ನೋಡಿರೋದೇನೆ.
ಹೀರೋಯಿನ್ ಅವರಷ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಪ್ರತಿಯೊಬ್ಬರು ಫ್ಯಾಮಿಲಿ ಒಬ್ರು ಕನೆಕ್ಟ್ ಆಗ್ಬೋದು. ಪ್ರತಿಯೊಬ್ಬರು ಮಗುವಿಂದ ಹಿಡಿದು ಎಲ್ಲ ಪೇರೆಂಟ್ಸ್ವರೆಗೂ, ದೊಡ್ಡವರವರೆಗೂ ಎಲ್ಲ ಬಂದು ನೋಡುವಂಥ ಫಿಲಮು, ಒಳ್ಳೆ ಫಿಲಮು, ಎಲ್ಲ ಬಂದು ನೋಡಿ.
ಕ್ಯಾಮ್ರಾ ವರ್ಕ್ ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು.
Thank you,
Thank you so much.
thank you.
ನಮಸ್ಕಾರ. ತುಂಬ ಚೆನ್ನಾಗಿತ್ತು ಸಿನಿಮಾ. ನನಗೀಗ ಸುಮಾರು 63 ವರ್ಷ. ನನಗೆ ನಾನು ಹುಡುಗ ಆಗಿದ್ದಾಗ ಅವಾಗೆಲ್ಲ ನಾನು ಊರನ್ನ ಅಥವಾ ಮೈಸೂರನ್ನ ಅಥವಾ ಬೇರೆ ಪ್ರದೇಶನ ನೋಡ್ತಾ ಇದ್ನಲ್ಲ, ಆ ಥರ ಒಂದು ಫೀಲ್ ಬಂತು. ಅಂದರೆ ಎಲ್ಲದನ್ನು ಆ ಲೆವೆಲಿಗೆ ತಗೊಂಡು ಹೋಗಿದ್ದಾರೆ. ತುಂಬ ಕಷ್ಟದ ಕೆಲಸ ಅನ್ಸುತ್ತೆ ಈ ದಿನ. ಇದ್ರ ಜೊತೆಗೆ ಇನ್ನು ಆ್ಯಕ್ಟಿಂಗ್ ಮಾತ್ರ ಎಕ್ಸ್ಟ್ರಾಡಿನರಿ, ನಿಜವಾಗ್ಲೂ ಮನಸ್ಸಿಗೆ ತುಂಬ ಹಿಡಿಸುತ್ತೆ. ಎಲ್ಲೋ ನನ್ನ ಪಾತ್ರನ ಅವ್ರು ಮಾಡ್ತಿದ್ದಾರೇನೋ ಅಂತ ಫೀಲ್ ಬರುತ್ತೆ, ಅಷ್ಟು ಚೆನ್ನಾಗಿತ್ತು. ಫೋಟೋಗ್ರಫಿ ಚೆನ್ನಾಗಿದೆ, ಲೈಟಿಂಗ್ ಚೆನ್ನಾಗಿದೆ, wonderful, all the best.
ಇದೆ. ಕನ್ನಡದಲ್ಲಿ ಇಷ್ಟು ಚೆನ್ನಾಗಿ ಬಂದಿರೋ ಫಿಲಮು ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ಪ್ರದೀಪ್ ಸರ್ ತುಂಬ ಚೆನ್ನಾಗಿ ಸಿನಿಮಾಟೋಗ್ರಫರ್ ಮಾಡಿದ್ದಾರೆ. ಡೈರೆಕ್ಟ್ರು, ಪ್ರೊಡ್ಯೂಸರ್ ಎಲ್ಲ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಹೀರೋ ಹೀರೋಯಿನ್ ಅಂತೂ ತುಂಬ ಲವಲವಿಕೆಯಿಂದ ಆ್ಯಸ್ it is ಆಗ್ತಾ ಇದೇನೋ, ಈಗ ನಾವು ಸೀದಾ 1970s ಲೋಕಕ್ಕೆ ಹೋಗಿ ಬಂದಂಗೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬ sweet and sweetest love story, ತುಂಬ ಚೆನ್ನಾಗಿದೆ. ಎಲ್ಲ ನೋಡಿ, ಎಲ್ಲರೂ ಪ್ರೀತಿ ತೋರಿಸಿ.
Thank you.
Shall I start now? Hi ಎಲ್ಲರಿಗೂ. Just finished watching Sarala Subbarao. I myself loved the movie because I've acted in it, of course. It's a family entertainer. Even I've watched it for the first time. It's a family entertainer. It has got romance, it has got laughter, it has got all the entertainment you're looking for. So I would request you, please, theaters ಬಂದು cinema ನೋಡಿ, enjoy ಮಾಡಿ, and I'm pretty sure you're going to fall in love with Sarala. I'm telling you, that's the guarantee I'm giving you. So please come, please come to theaters, watch our movie. I'm so happy watching it. You'll be happy too after watching it, and you will definitely, definitely, definitely fall in love with Sarala. Thank you. Kuch puch, like you want to ask some questions? Okay.
Mother Triveni, you did a very beautiful acting.
Thank you.
It's very natural.
Thank you.
I really, really appreciate it. I hope you grow well and the success is all yours.
Thank you. Thank you. Thank you. Means a lot.
Yeah, I hope so.
Nisha, introduce her.
So she's the daughter of very famous author, Triveni Akka, and she has loved it. So I hope you also, if you'll watch it, you're going to love it too. Because if we can bring life to one character, if she's loving it, you will love it too.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪಾತ್ರನ. ನಮ್ಮ ತಾಯಿ ಕತೆಗೆ ಪಾತ್ರನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು. ತುಂಬಾ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಅವ್ರು ಆಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತಾನೆ ಅನ್ನಿಸ್ಲಿಲ್ಲ ಆಕ್ಚುಲಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಖಂಡಿತ ಎಲ್ಲರೂ ಬಂದು ಸಿನಿಮಾನ ನೋಡ್ಬೇಕಾಗಿದೆ. Thanks.
Yes. ಬನ್ನಿ. This novel, Triveni madam novel, ಅವ್ರದ್ದು ಆತ್ಮಚರಿತ್ರೆ ಅಂತಾನೆ ನಾವು ಮೆನ್ಷನ್ ಮಾಡ್ಕೊಂಡಿದ್ವಿ. ಸೊ ಅವ್ರು ಹೇಳಿದ ಪ್ರಕಾರನೇ ಶೀಸ್ ತ್ರಿವೇಣಿ ಅವ್ರದ್ದು ಆತ್ಮಚರಿತ್ರೆ ಅಂತಾನೆ ಅನ್ಕೋಣ. It's not only novel, ಅವ್ರ ಆತ್ಮಚರಿತ್ರೆ. ಆ ಕ್ಯಾರೆಕ್ಟರ್ನ, ತ್ರಿವೇಣಿ ಕ್ಯಾರೆಕ್ಟರ್ನ ನಮ್ಮ ಹೀರೋಯಿನ್ ಮಾಡಿದ್ದಾರೆ. And she is Meera Shankar, daughter of Triveni, where ನೀವು ಮೂವಿಲಿ ನೋಡ್ತಿರಲ್ಲ, ತ್ರಿವೇಣಿ ಕ್ಯಾರೆಕ್ಟರ್ ಅವರ daughter. So this what our introduction is. Thank you very much.
Thank you.
How did you like the film? You watched it? Hein ಕಾಣಿಸ್ತಿದ್ದೀನಿ? ಹೆಂಗ್ ಕಾಣಿಸ್ತೀನಿ? ಹೆಂಗ್ ಚೆನ್ನಾಗಿ? Sarala character?
ನನಗೆ ಕಣ್ಣು ಒದ್ದೆ ಆಗೋಯ್ತು ಕಣ್ರಪ್ಪ. ಯಾಕಂದ್ರೆ ಬಿಗಿನಿಂಗ್ ಎಲ್ಲಾನು ತುಂಬಾ ಕಾಮಿಡಿಯಾಗಿ ಮಜವಾಗಿ ಹೋಗ್ತಾ ಇತ್ತು. ಸೆಕೆಂಡ್ ಹಾಫಲ್ಲಿ ಎಮೋಷ್ನಲ್ ಜಾಸ್ತಿ ಆಗೋಯ್ತು. ನಾನು ಇದು ಎರಡನೇ ಸಲ ಸಿನಿಮಾ ನೋಡ್ತಾ ಇರೋದು. ನನಗೆ ಪ್ರೊಡ್ಯೂಸರ್ ಒಂದ್ಸಲಿ ತೋರಿಸಿದ್ರು, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಒಂದ್ಸಲಿ ಬಂದು ನೋಡಿ ಅಂತ. ಆವಾಗಲೂ ಕಣ್ಣು ಒದ್ದೆ ಆಯಿತು. ಈಗ ಸೆಕೆಂಡ್ ಟೈಮ್ ನನಗೆ ಕತೆ ಏನು ಅಂತ ಗೊತ್ತಿತ್ತು, ಏನಾಗತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೂ ಸಹ ಎಂಡ್ ಪ್ರೀ ಕ್ಲೈಮ್ಯಾಕ್ಸ್ ಬರ್ತಾ ಬರ್ತಾ ನನ್ನ ಕಣ್ಣು ಒದ್ದೆ ಆಗೋಯ್ತು. ನಿಜವಾಗ್ಲೂ ಎಲ್ಲರೂ ನೋಡೋವಂಥ ಪಿಕ್ಚರ್.
1970ನಲ್ಲಿ ಆಗಿರತಕ್ಕಂಥ ವಿಚಾರಗಳನ್ನ ಯಥಾವತ್ತು ಹಾಗೆ ಸ್ಕ್ರೀನ್ ಮೇಲೆ ತರಬೇಕು ಅಂದರೆ it's A ನಿಜವಾಗ್ಲೂ ಒಂದು ದೊಡ್ಡ ಅಡ್ವೆಂಚರೇ. ಯಾಕಂದರೆ ಪ್ರಾಪರ್ಟಿಯಿಂದ ಹಿಡಿದು ಪ್ರತಿಯೊಂದು ಕ್ಯಾರೆಕ್ಟರೈಸೇಷನ್ಸ್ ಅಲ್ಲಿ ಡಿಸೈನ್ ಮಾಡಿರೋದ್ರಿಂದ ಹಿಡಿದು, ಆಮೇಲೆ ನನ್ನ ಕ್ಯಾರೆಕ್ಟ್ರು, ನಾನು ಈ ಥರದೊಂದು ಕ್ಯಾರೆಕ್ಟರ್ ಮಾಡ್ತಾ ಇರೋದು ಫಸ್ಟ್ ಟೈಮ್. ಆ್ಯಕ್ಸೆಂಟೇ ಅಲ್ಲ, ವೇಷಭೂಷಣದಿಂದ ಹಿಡಿದು ಪ್ರತಿಯೊಂದಕ್ಕೂ ಆ ಪೀರಿಯಡಿಗೆ ತೊಗೊಂಡೋಗಿದೆಯಲ್ಲ, ಭಾಳ ಖುಷಿ ಆಯಿತು ನನಗೆ. ಇದು ನೋಡಿದ ಮೇಲೆ ನನ್ನ ಪಾತ್ರಗಳು ಮೋಸ್ಟ್ಲಿ ಬೇರೆ ಬೇರೆ ಚಿತ್ರಗಳೆಲ್ಲ ಬದಲಾಗ್ಬೋದು, ನಂಗೆ ಸಿಗುವಂಥ ಪಾತ್ರಗಳು ಅಂತ ನನಗೆ ಅನಿಸ್ತಾ ಇದೆ. I hope ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ಇದಕ್ಕೇನು ವಯೋಮಿತಿ ಇಲ್ಲ, ಮಕ್ಕಳು ನೋಡ್ಬೋದು, ತಂದೆ ತಾಯಿನೂ ನೋಡ್ಬೋದು, ಅವ್ರ ತಂದೆ ತಾಯಿನೂ ಕರ್ಕೊಂಬರ್ಬೋದು. ದಯವಿಟ್ಟು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ, ನಿಮ್ಗೆ ಎಲ್ಲೆಲ್ಲಿ ಅನುಕೂಲ ಆಗುತ್ತೋ ಅಲ್ಲಲ್ಲಿ ಈ ಸಿನಿಮಾನ ನೋಡಿ ಸರಳಾ ಸುಬ್ಬರಾವ್ಗೆ ಆಶೀರ್ವಾದ ಮಾಡಿ ಅಂತ. Thank you.
Sarala Subbarao ಅದ್ಭುತವಾಗಿದೆ. ಸರಳವಾಗಿ, ಸುಂದರವಾಗಿ, ನವಿರಾದಂತಹ ಒಂದು ಹಾಸ್ಯ ಇದೆ. ಮತ್ತು ನಿರ್ದೇಶಕರ ಮತ್ತು ಛಾಯಾಗ್ರಹಣ ತುಂಬ ಚೆನ್ನಾಗಿದೆ. ಎಲ್ಲ ಕುಟುಂಬ ವರ್ಗದವರು ನೋಡಬೇಕಾಗಿರ್ತಕ್ಕಂಥ ಚಿತ್ರ. 1971ರಲ್ಲಿ ಆ ಒಂದು ಏನು ವಾರ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾರ್ಮಲ್ ಡೆಲಿವರಿಗೂ ಮತ್ತು ಸಿಸರಿನ್ಗೂ ಏನು ವ್ಯತ್ಯಾಸ, ಯಾವ ರೀತಿಯ ಪೋಷಕರಲ್ಲಿ ಮತ್ತು ತಂದೆ ತಾಯಿಯಲ್ಲಿ ಒಂದು ಆತಂಕ ಇರುತ್ತೆ ಅನ್ನೋದನ್ನು ಅತ್ಯಂತ ಸುಂದರವಾಗಿ ಇಲ್ಲಿ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಮಂಜೂರವರು ತುಂಬ ಸುಂದರವಾಗಿ ಅದನ್ನು ಚಲನಚಿತ್ರದಲ್ಲಿ ಮೂಡಿಸಿದ್ದಾರೆ. ಮತ್ತು ಉತ್ತಮವಾದ ಛಾಯಾಗ್ರಾಹಕರಾಗಿ ಆಗಿರ್ತಕ್ಕಂತಹ ನಮ್ಮ ಪ್ರದೀಪ್ ಪದ್ಮಕುಮಾರ್ ಅವರು ಅದ್ಭುತವಾದಂತಹ ಛಾಯಾಗ್ರಹಣ ಮಾಡಿದ್ದಾರೆ.
ಪದ್ಮರಾಜ್.
ಹಾಡುಗಳು ತುಂಬ ಚೆನ್ನಾಗಿದೆ. ಹಾಡುಗಳು ಅಷ್ಟೇ ನೆನಪಲ್ಲಿ ಉಳಿತಕ್ಕಂಥ ಹಾಡುಗಳಿವೆ. ಒಟ್ಟಾರೆ ಹೇಳಬೇಕಾದ್ರೆ ಚಲನಚಿತ್ರ ತುಂಬ ಚೆನ್ನಾಗಿದೆ. ಎಲ್ಲ ಕುಟುಂಬ ವರ್ಗದವರು ಬಂದು ನೋಡ್ತಕ್ಕಂಥ ಒಂದು ಚಿತ್ರ. ಬೇಕಾದ್ರೆ ಭಾಗ ಎರಡೂ ಸಹ ಇದು ಮಾಡುವಂತಹ ಒಂದು ಸಂದರ್ಭವನ್ನು ನಮ್ಮ ನಿರ್ದೇಶಕರು ಮಂಜೂರವರು ಮಾಡ್ಬೋದು ಅಂತ ಹೇಳಿ ಈ ಸಂದರ್ಭದಲ್ಲಿ ಚಲನಚಿತ್ರದ ಎಲ್ಲ ಕಲಾವಿದರಿಗೆ ಮತ್ತು ತಂತ್ರಜ್ಞರಿಗೆ ಶುಭಾಶಯಗಳನ್ನು ಕೊಡ್ತೀವಿ. ಈ ಚಲನಚಿತ್ರ 100 ವರ್ಷ 100 ದಿನಗಳ ಕಾಲ ಇದು ಕನ್ನಡ ಚಿತ್ರರಂಗದಲ್ಲಿ ಓಡಲಿ ಅಂತಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ರಿಗೂ ನಾವು ಕೇಳ್ಕೊತೀವಿ. ನಮಸ್ಕಾರ.
ಎಲ್ಲರಿಗೂ ಮನೆ ಮಾತಾಗಿರೋಂಥ ಚಿತ್ರ ಇದು, ತುಂಬ ಚೆನ್ನಾಗಿದೆ. ಇನ್ನು ನಮ್ಮ ರಾಜ್ಕುಮಾರ್ ಕಲ್ಪನಾ ಅವ್ರ ಥರ ಇದೊಂದು ಈ ಥರ ಆ ಥರನೇ ಮುಂದಕ್ಕೂ ಬರಲಿ, ಇದೇ ಥರನೇ ಅಜಯ್ ರಾವ್ ಅವರು ಮುಂದಕ್ಕಿನ್ನೂ ಚೆನ್ನಾಗಿ ಮಾಡಲಿ. ಇದು ನಮ್ಮೆಲ್ರಿಗೂ ಇಷ್ಟ ಆಗಿದೆ ಈ ಪಿಕ್ಚರು. ಮೊದಲಿಂದ ಕೊನೆಯವರೆಗೂ ಏನು ಬೇಜಾರಾಗಲ್ಲ, ಹಂಗಿರೋದ್ರಿಂದ ಎಲ್ರಿಗೂ ಇಷ್ಟ ಆಯ್ತು.
ತುಂಬ ಚೆನ್ನಾಗಿದೆ. Thank you.
Thank you.
Movie ತುಂಬ ಚೆನ್ನಾಗಿ ಬಂದಿದೆ, especially emotional and then fun part. It's basically movie for all the audience and people should come and watch in theatre, and wish you good luck team. And then yeah, ಕೇಳಿಸಿಲ್ವಾ? Hi hi, ನಮಸ್ಕಾರ. The movie came out really well. It's really, the emotional fun part really worked out well, and the cinematography and music, screenplay, everything worked out really well. And then it's a movie for all the audience, and it's a must watch movie in theater. Don't miss it. Yeah, wish you all the best, team. Sorry? The fun and emotional part, it really worked out well because almost in the climax part, I almost cried out seeing the emotional part. So it's really good. Yes, I'm married. That's what I always able to connect it. So good. Wish you all the best, team.
ನೀವು ಬನ್ರಿ.
ಏ ಬನ್ನಿ ಸರ್, ಬನ್ನಿ ಸರ್, ಮಾತಾಡ್ಬೋದಲ್ಲ? ರೆಕಾರ್ಡ್ ಆಗ್ತಿದೆಯಾ? ಹಾಯ್, ಹನೀಫ್ ಅಂತ ಹೇಳಿ, The Man from the Time Machine ಅನ್ನೋ ಒಂದು ಆಂಗ್ಲ ಪುಸ್ತಕದ ಲೇಖಕ. ಈಗ ತಾನೇ ಸರಳ ಸುಬ್ಬರಾವ್ ಸಿನಿಮಾನ ನೋಡಿದೆ. ಯೂಶಲಿ ಎಲ್ಲರೂ 60 70s ಹೋಗಿ ಎಲ್ಲರೂ ರಕ್ತನ ಹರಿಸ್ತಾ ಇದ್ರೆ, ಈ ಒಂದು ತಂಡ ಪ್ರೀತಿನ ಹರಿಸಿದೆ. ಆಕ್ಚುಲಿ ಎಷ್ಟು ಪ್ಯೂರ್ ಆಗಿದೆ ಪ್ರೀತಿ ತೋರಿಸಿರೋ ರೀತಿ ಇರ್ಬೋದು, ಸಿನಿಮಾ ಇರಬಹುದು, ಸಿನಿಮಾಟೋಗ್ರಫಿ ಇರ್ಬೋದು, ಈವನ್ ಕಾಸ್ಟ್ಯೂಮ್ ಡಿಸೈನಿಂಗ್ ಇರ್ಬೋದು, ಅಭಿನಯ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಈ ಒಂದು ಟೈಮ್ಗೆ, ಈ ಒಂದು ಗಳಿಗೆಗೆ, ಚಿತ್ರರಂಗಕ್ಕೆ ಇದು ತುಂಬಾ ಬೇಕು ಅಂತ ಅನ್ಸುತ್ತೆ. ಪ್ರೊಡ್ಯೂಸರ್ ಅವ್ರು ಬೇಕು ಅಂತ ಹೇಳಿದ್ರೆ ಅವರು ಕೂಡ ಕಮರ್ಷಿಯಲ್ ಸಿನಿಮಾಸ್ಗಳು ಅನ್ನೋ ಥರ ಅಂತ ಮಾಡ್ಕೊಂಡು, ರಕ್ತ ಹರಿಸ್ಕೊಂಡು, ಕೆಲವು ಅಡಲ್ಟ್ ಕಂಟೆಂಟ್ ಎಲ್ಲ ಇಟ್ಕೊಂಡೆಲ್ಲ ಮಾಡ್ಬೋದಿತ್ತು. ಬಟ್ ಈ ಒಂದು ಸೃಜನಾತ್ಮಕ ಕಥೆಯನ್ನು ತಗೊಂಡು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಇದು ನೋಡ್ತಿರ್ಬೇಕಾದ್ರೆ ಹೇಗೆ ಅನ್ಸ್ತು ಅಂತ ನಂಗೆ ಹೇಳಿದ್ರೆ, ನಂಗೆ ಕೇಳಿದ್ರೆ, ಈ ಸಿಟಿಲಿ ಇದ್ದು ಇದ್ದು ಒಂದು ಕಾಂಕ್ರೀಟ್ ಜಂಗಲಲ್ಲಿ ಅಂತ ಇದ್ದು ಬೇಜಾರಾಗ್ಬಿಟ್ಟು ಒಂದು ಬ್ರೇಕ್ ಬೇಕು ಅಂತ ಎಲ್ಲೋ ಒಂದ್ ಕಡೆ ಪರಿಸರದ ಕಡೆ ಹೋಗ್ತೀವಲ್ಲ, ಆ ಹೋದ ತಕ್ಷಣ ಒಂದು ಹಳ್ಳಿ ಇರ್ಬೋದು, ಒಂದು ಯಾವ್ದೋ ನದಿ ಇರ್ಬೋದು, ಮೌಂಟೇನ್ ಇರ್ಬೋದು, ಅಲ್ಲಿ ಹೋದ ತಕ್ಷಣ ಒಂದು ಫ್ರೆಶ್ ಗಾಳಿ ತಗೊಂಡಾಗ ಏನೊಂದು ಅನುಭವ ಆಗುತ್ತಲ್ಲ, ಆ ಅನುಭವ ನಂಗೆ ಖಂಡಿತ ಈ ಒಂದು ಸಿನಿಮಾದಲ್ಲಿ ಖಂಡಿತ ಆಯ್ತು ಸರ್ ನನಗೆ. Thank you, thank you so much. Cinema ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿ ಓಡುತ್ತೆ, ಜನನು ಕೂಡ ಇದನ್ನ ತುಂಬಾ ಚೆನ್ನಾಗಿ ತಗೊಳ್ತಾರೆ ಅಂತ ಹೇಳ್ಬಿಟ್ಟು ನಂಗೆ ಅನಿಸ್ತಾ ಇದೆ. Thank you, thank you so much sir, ಇಂಥ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಕ್ಕೋಸ್ಕರ. Thank you, thank you, thank you.
Thank you, thank you very much.
Interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.